ಮೇಲೆ ಹಸೀಲ್ರಾಗಿರ್ತಕ್ಕಂಥ ಎಲ್ಲ ನಾಯಕರಿಗೂ ಒಲಿಸುತ್ತ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ತನ್ನ ಕಾರ್ಯಕರ್ತ ಅಬ್ಬಾರಿಗಳಿಗೆ ಒಲಿಸುತ್ತ ಜೈ ಶ್ರೀರಾಮ್ ಜಯ ಶ್ರೀರಾಮ್ ಇದೇ ವೇದಿಕೆಯಲ್ಲಿ ಆಕಾಂಕ್ಷಿಯಾಗಿ ಬಾಂಧವ್ಯ ಕೇಳ್ಕೊಂಡಿದ್ದೆ ಮೊದಲು ಪರಿಸೋತಿದ್ದೀನಿ ಒಂದು ಅವಕಾಶ ಕೊಡಿ ಅಂತ ಅಭ್ಯರ್ಥಿಯಾಗಿ ಬಂದು ನಿಮ್ಮನ್ನು ಭಿಕ್ಷೆ ಬೇಡದೆ ನಾನು ನಿಮ್ ಜೊತೆ ಇರ್ತೀನಿ ಒಂದು ಬಾರಿ ನನಗೆ ಗೆಲ್ಸ್ ಅಂತ ಬಹುಶಃ ಇತಿಹಾಸದಲ್ಲಿ ನಾನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಬಹುಶಃ ಎಲ್ಲ ಒಂದು ಎಪ್ಪತ್ತೆಂಬತ್ತು ಸಾವಿರ ಓಟ್ ಬರ್ಬೋದು ಅನ್ಕೊಂಡಿದ್ದೆ ತೊಂಬತ್ತೇಳು ಸಾವಿರ ಹೃದಯ ಗೆಲ್ತೀನಿ ಅಂತ ಇವತ್ತು ನಾನು ಅನ್ಕೊಂಡಿರ್ಲಿಲ್ಲ ಬಹುಶಃ ರಾಮಲಿಂಗೇಶ್ವರನ ಒಂದು ಮಹಿಮೆ ಆ ಸಲ್ಲಾಪುರಮ್ಮನ ಒತ್ತಿ ತಿರುಗಿ ಒಂದು ಮಹಿಮೆ ಇವತ್ತು ಕಾಲು ತಾಲೂಕಿನಲ್ಲಿ ಒಂದು ಅಭಿವೃದ್ಧಿ ಕೆಲಸ ತುಂಬಾ ನಡೀತಾ ಇದೆ ಬಹುಶಃ ಏಳು ದಿವಸಗಳ ಇತಿಹಾಸದ ಜಾತ್ರೆಯನ್ನ ಒಬ್ಬ ಶಾಸಕನಾಗಿ ಇವತ್ತೆಲ್ಲ ನಾಯಕರ ಒಂದು ಒಂದು ಹುಮ್ಮಸ್ಸಿಂದ ಅವರ ಸಪೋರ್ಟ್ ಇಂದ ನನ್ನ ಪೊಲೀಸ್ ಇಲಾಖೆ ಇವತ್ತು ನಾನು ಮಾತಾಡಬೇಕು ಇವತ್ತು ಸುಮಾರು ಲಕ್ಷಾಂತರ ಜನ ಬಂದರೂ ಕೂಡ ಒಬ್ಬರಿಗೂ ತೊಂದರೆ ಆಗದೆ ಇಡೀ ನನ್ನ ಪೊಲೀಸ್ ಇಲಾಖೆ ಹೆಂಡತಿ ಮಕ್ಕಳನ್ನು ಬಿಟ್ಟು ತಾಲೂಕು ಆಡಳಿತ ಎಲ್ಲ ಮಕ್ಕಳನ್ನು ಬಿಟ್ಟು ನಿಮ್ಮನ್ನು ಕಾವಲು ಕಾಯ್ದು ಇವತ್ತು ಇಡೀ ಇತಿಹಾಸದಲ್ಲಿ ನಮ್ಮ ರಾಮಲಿಂಗೇಶ್ವರ ಜಾತ್ರೆಯನ್ನು ಯಶಸ್ವಿಗೊಳಿಸಿದ್ದಾರೆ ಅವರು ಶಾಸಕನಾಗಿ ಅವರಿಗೆ ನಾನು ಕುತಂಕತೆ ಸಲ್ಲಿಸ್ತೀನಿ ಇವತ್ತು ಅಚ್ಚುಕಟ್ಟಾಗಿ ಯಾರಿಗೂ ಏನು ತೊಂದರೆ ಆಗ್ತಂಗೆ ಮಾಡಿದ್ದೀನಿ ನಾನು ಯಾವುದೇ ರಾಜಕಾರಣಿ ಕೂಡ ಕಾರಣ ಪಡೆದಂಗಿಲ್ಲ ಯಾವುದೇ ರಾಜಕಾರಣಿ ಈ ಒಂದು ಯಾತ್ರೆ ಮಾಡಂಗಿಲ್ಲ ಒಂದು ಪೋಸ್ಟ್ ಹಚ್ಚಂಗಿಲ್ಲ ಯಾರೇ ಬಂದರೂ ಕೂಡ ಯಾವ ರಾಜಕಾರಣಿ ಯಾವ ಕೋಟೆ ಹೋದ್ರು ಕೂಡ ರಾಮಲಿಂಗೇಶ್ವರ ಬರೀ ಕಾರಣವ್ರು ನಡ್ಕೊಂಡು ಮಾಡ್ಬೇಕೆಂದು ಹತ್ಯೆ ಮಾಡಿದೆ ನಾವು ಅಷ್ಟಮ್ ಇಷ್ಟ ಇಡೀ ಇತಿಹಾಸದಲ್ಲಿ ರಾಮಲಿಂಗೇಶ್ವರ ಜಾತ್ರೆ ಇಷ್ಟು ದೊಡ್ಡ ಮಟ್ಟ ನಡೆದಿದೆ ಅಂದ್ರೆ ಬಹುಶಃ ಇದೇ ಮೊದಲ ಬಾರು ಅಂತ ಹೇಳ್ಬೋದು ಬಹುಶಃ ಇಂತ ಒಂದು ರಸಮಂಜರಿ ಕಾರ್ಯಕ್ರಮ ಬಹುಶಃ ನಾವು ನೋಡಿಲ್ಲ ಯಾಕಂದ್ರೆ ನಾನಿರೋದು ನಿಮಗಾಗಿ ಇವತ್ತು ನಾನೇ ಕೊಟ್ಟಿದ್ದೀನಿ ಆ ಮಾತನ್ನ ಉಳಿಸ್ಕೊಳ್ತೀನಿ ಇವತ್ತು ನಾನು ಹಿಂಗ್ ಮಾತು ಕೊಡ್ತಾ ಇದ್ದೀನಿ ಮುಂದಿನ ದಿವಸ ರಾಮಲಿಂಗೇಶ್ವರ ಜಾತ್ರೆ ಮಾಡ್ಬೇಕಾದ್ರೆ ಇದೇ ಹಾವಳಿದಲ್ಲಿ ನಿಮ್ ಐಟೆಕ್ ಒಂದು ಕ್ರೀಡಾಂಗಣ ಮಾಡಿ ಅದೇ ಕ್ರೀಡಾಂಗಣದಲ್ಲಿ ಈ ಜಾತ್ರೆಯನ್ನು ಮಾಡ್ಕೊಳ್ತೀನಿ ನನಗೆ ನಾನು ಮಾತುಕೊಳ್ತಾ ಇದ್ದೀನಿ ನಾನು ಕೊಟ್ಟು ಮಾತ್ರ ತಪ್ಪಿರ್ತಕ್ಕಂತ ಇದುವರೆಗೂ ವ್ಯಕ್ತಿ ಇಲ್ಲ ನಾನು ಬೇರೆಯವರ ಮಾತಾಡೋದಿಲ್ಲ ಒಂದೇ ಒಂದು ವಿಷಯ ಹೇಳ್ತೀನಿ ಅಭಿವೃದ್ಧಿ ಆಗ್ತಾ ಇದೆ ತುಂಬಾ ಸಪೋರ್ಟ್ ಬರ್ತಾ ಇದೆ ಇದೇ ರೀತಿ ಇರ್ಲಿ ಅಂತ ಹೇಳ್ತಾ ಇವತ್ತು ನಾನು ಮಾತು ಕೊಡ್ತಾ ಇದ್ದೀನಿ ಒಬ್ಬ ಮಂಜುನಾಥ ಆಗಿ ಒಬ್ಬ ಸಮೃದ್ಧಿ ಮಂಜುನಾಥ್ ಆಗಿ ನಾನು ಬಂದು ನಿಮ್ಗೆ ಹೇಳಿದ್ದೆ ಬಂದು ಮಾತಾಡ್ತೀನಿ ಅಂತ ಇವತ್ತು ರಾಮಲಿಂಗೇಶ್ವರ ಆಣೆ ಇಟ್ಟು ಹೇಳ್ತಾ ಇದ್ದೀನಿ ಮುಂದಿನ ದಿವಸ ಒಬ್ಬ ಸಚಿವರಾಗಿ ಬಂದು ಮಾತ್ರ ಮಾತಾಡ್ತೀನಿ ಒಬ್ಬ ಸಚಿವರಾಗಿ ಬಂದು ಮಾತ್ರ ಮಾತಾಡ್ತೀನಿ ಆ ಒಂದು ಶಕ್ತಿ ಆ ನಮಗೆ ಕೊಟ್ಟಿದ್ದೇನೆ ನಿಮ್ಮ ಆಶೀರ್ವಾದ ಇರಲಿ ನೀವೇ ಸಾವಿರ ಮತ ಕೊಟ್ಟು ನನಗೆ ಓಟ್ ಹಾಕಿ ಗೆದ್ದಿದ್ದೀನಿ ಆ ನಂಬಿಕೆನ ಉಳಿಸ್ಕೊಳ್ತೀನಿ ಮುಂದಿನ ದಿವಸಗಳಲ್ಲಿ ಯಾರೇ ಬಂದ್ರು ದೇಶಕ್ಕಾಗಿ ಮೋದಿ ಬೇಕು ಅಭಿವೃದ್ಧಿಗೋಸ್ಕರ ಮೋದಿ ಬೇಕು ನಮ್ಮ ಇದಕ್ಕೋಸ್ಕರ ಮೋದಿ ಬಗ್ಗೆ ಬೇಕು ಮತ್ತೆ ಲೋಕಲ್ ಪಾರ್ಟೀಸ್ ಅಲ್ಲ ಸ್ಟೇಟ್ ಪಾರ್ಟೀಸ್ ಅಲ್ಲ ದೇಶ ಹುಲಿ ಮತ್ತೊಮ್ಮ ಮೋದಿ ಬೇಕು ದಯವಿಟ್ಟು ಎಲ್ಲ ಯುವಕರು ಮುಂದಿನ ದಿವಸಗಳಲ್ಲಿ ಮೋದಿ ಪರ ಯಾವುದೇ ಅಭ್ಯರ್ಥಿ ಆದರೂ ಕೂಡ ಮತ ಚಲಾಯಿಸುವ ಮುಖಾಂತರ ನನ್ನ ದೇಶ ನನ್ನ ದೇಶ ಇಡೀ ಪ್ರಪಂಚ ನೋಡ್ಬೇಕನ್ನೋ ಒಂದು ಇತಿಹಾಸದಲ್ಲಿ ಇಲ್ಲಿ ನಾವೆಲ್ಲ ಹೊತ್ತಾಗಿ ಕೆಲಸ ಮಾಡೋ ಅಂತ ಹೇಳ್ತಾ ಈ ರಾಮಲಿಂಗೇಶ್ವರ ಜಾತ್ರೆಗೆ ಸಪೋರ್ಟ್ ಮಾಡಿರ್ತಕ್ಕಂಥ ಎಲ್ಲ ಇಲಾಖೆ ಒಬ್ಬ ಶಾಸಕಾಗಿ ನಿಮಗೆ ನಮಸ್ಕರಿಸ ಮುಂದಿನ ದಿವಸದಲ್ಲಿ ಒಬ್ಬ ಶಾಸಕನಾಗಲ್ಲ ಒಬ್ಬ ಸ್ನೇಹಿತನಾಗಿ ನಿಮ್ ಜೊತೆ ಇರ್ತೀನಿ ನಾವೆಲ್ಲ ಹೊತ್ತಾಗಿ ಅಭಿವೃದ್ಧಿ ಕೆಲಸ ಮಾಡೋ ಅಂತ ಹೇಳ್ತಾ ಇವತ್ತು ಸುಮಾರು ಜನ ಕೇಳ್ತಾ ಇದ್ರು ಜೆಡಿಎಸ್ ಒಗ್ಗಟ್ಟಿಲ್ಲ ಜೆಡಿಎಸ್ ಒಗ್ಗಟ್ಟಿಲ್ಲ ಬಹುಶಃ ಅವಳಿ ಜಾತ್ರೆಗೆ ಬಂದು ನೋಡಿ ಒಗ್ಗಟ್ಟು ಹೇಳಿದೆ ಅಂತ ನಿಮ್ಗೆ ಗೊತ್ತಾಗುತ್ತೆ ಅಂತ ಹೇಳಿದ್ವಿ ನಾನು ನಾವು ದಿನ ಬೆಳಗಾದ್ರೆ ಅಂದ್ರೆ ಸಮಯ ಬಂದ ಒಗ್ಗಟ್ಟು ತೋರಿಸ್ ನಾವು ಸಮಯ ಬಂದ ಒಗ್ಗರ್ತಾರೆ ಏನಪ್ಪ ಶಕ್ತಿ ಅಂತಂದ್ರೆ ಸಮಯ ಬಂದ ಶಕ್ತಿ ತೋರಿಸ್ಬೇಕು ಸುಮ್ ಸುಮ್ನೆ ಎತ್ತಿ ಎತ್ತಿ ನಾನು ಮಾತಾಡ್ತಾ ವ್ಯಕ್ತಿ ಅಲ್ಲ ಇವತ್ತೇನು ಒಂದು ಅಧಿಕಾರವನ್ನ ಕೊಟ್ಟಿದಿರಿ ಅವಶಾಸ್ತ್ರ ನಾನು ನಿಲ್ಸಿದ್ರಿ ಅದು ಖಂಡಿತವಾಗ್ಲಿ ಶಿವವಾಚಿ ನಿಮ್ಮ ನಿಲ್ಸ್ಕೊತೀರಿ ಹೇಳ್ತಾ ಇವತ್ತು ಸಪೋರ್ಟ್ ಮಾಡಿರ್ತಕ್ಕಂಥ ಎಲ್ಲಾ ನಾಯಕರಿಗೂ ಒಂದ್ಸುತ್ತಾ ಇವ್ರು ಸೇರಿರ್ತಕ್ಕಂಥ ಎಲ್ಲ ನನ್ನ ಅಕ್ಕ ತಂಗಿರಿಗೆ ಹೆಣ್ಣಮ್ಮಂದರಿಗೆ ನನ್ನ ಎಲ್ಲ ಯುವಕರಿಗೆ ಒಂದ್ಸುತ್ತ ನನ್ನ ಮತ್ತೆ ಮುಗಿಸ್ತಾ ಶ್ರೀರಾಮ್